ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಧರ್ಮಸ್ಥಳದ ಒಂದು ಸರಣಿ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶವೇ ಮಾತಾಡ್ತಾ ಇದೆ. ದೇಶದ ಎಲ್ಲ ಒಂದು ಮೀಡಿಯಾಗಳಲ್ಲೂ ಕೂಡ ಈ ವಿಷಯ ಚರ್ಚೆ ಆಗ್ತಾ ಇದೆ. ಆದ್ರೆ ನಮ್ಮ ರಾಜ್ಯದ ಬಿಜೆಪಿ ನಾಯಕರು ಈ ವಿಷಯದ ಬಗ್ಗೆ ತುಂಬಾ ಅಂದ್ರೆ ತುಂಬಾ ವಿಚಿತ್ರವಾಗಿ ಮತ್ತು ವಿಪರೀತವಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ಮೊನ್ನೆ ಬಿಜೆಪಿಯ ಹಿರಿಯ ನಾಯಕರು ಯಡಿಯೂರಪ್ಪ ಅವರು ಧರ್ಮಸ್ಥಳದಲ್ಲಿ ಯಾವುದೇ ತಪ್ಪುಗಳು ಆಗಿಲ್ಲ, ಬಟ್ ಎಸ್ ಐ ಟಿ ತನಿಖೆಯನ್ನು ನಾವು ಸ್ವಾಗತಿಸ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇನ್ನೊಂದ್ ಕಡೆ ಅಶ್ವಥ್ ನಾರಾಯಣ್ ಅವರು ಹೇಳ್ತಾರೆ, ಈ ಎಸ್ ಐ ಟಿ ರಚನೆ ಮಾಡಿರುವಂಥದ್ದು ಏನಷ್ಟೊಂದು ಇಂಪಾರ್ಟೆಂಟ್ ಇರಲಿಲ್ಲ ಅಂತ ಒಂದು ಆಕ್ಷೇಪಾರ್ಹ ಹೇಳಿಕೆ ಕೊಡ್ತಾರೆ. ಇನ್ನೊಂದ್ ಕಡೆ ಮೊನ್ನೆ ಸಿ ಟಿ ರವಿ ಅವರು ಹೇಳ್ತಾರೆ, ಒಬ್ಬೊಬ್ರು ಒಂದೊಂದು ರೀತಿ. ನಾನೊಂದು ವಿಷಯ ಸ್ಪಷ್ಟಪಡಿಸ್ಬಿಡ್ತೀನಿ, ಧರ್ಮದ ಒಂದು ವಿಚಾರವನ್ನ ಅವರೆಲ್ಲರೂ ತುಂಬಾ ಜಾಗರೂಕರಾಗಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಯಾವ ರೀತಿ ಅಂದ್ರೆ, ಈಗ ನಾವೇನಾದ್ರೂ ಈ ವಿಷಯದ ಬಗ್ಗೆ ಮಾತಾಡ್ಬಿಟ್ರೆ ಧರ್ಮಸ್ಥಳದ ಭಕ್ತಾದಿಗಳು ಅಂದ್ರೆ ಮೆಜಾರಿಟಿ ಆಫ್ ಪೀಪಲ್ಸ್ ಹಿಂದೂಗಳು, ಹಿಂದೂಗಳ ವಿರುದ್ಧವನ್ನ ವಿರುದ್ಧವನ್ನ ನಾವು ಕಟ್ಕೊಂಡಂಗೆ ಆಗುತ್ತೆ ಅನ್ನೋದು ಅವರ ತಲೆಯಲ್ಲಿ ಇದೆಯೋ ಏನೋ ಗೊತ್ತಿಲ್ಲ. ಬಟ್ ತಪ್ಪು ಯಾವುದೇ ಧರ್ಮದಲ್ಲಿ ನಡೀಲಿ, ಹಿಂದೂ ಧರ್ಮದಲ್ಲಿ ನಡೀಲಿ ಅಥವಾ ಇಸ್ಲಾಂ ಧರ್ಮದಲ್ಲಿ ನಡೀಲಿ, ಕ್ರಿಶ್ಚಿಯನ್ ಧರ್ಮದಲ್ಲಿ ನಡೀಲಿ, ಬೌದ್ಧ ಧರ್ಮದಲ್ಲಿ ನಡೀಲಿ, ತಪ್ಪು ತಪ್ಪೇ. ಅದು ಯಾವ ಧರ್ಮಗುರು ಯಾರೋ ಇನ್ನೂ ದೇವಸ್ಥಾನ ಏನೋ ದರ್ಗಾ ಎಲ್ಲೇ ನಡೀಲಿ ಚರ್ಚಲ್ಲಿ, ಅದನ್ನು ನಾವು ಖಂಡಿಸ್ಬೇಕು ಅಂಡ್ ಆ ಅನ್ಯಾಯದ ವಿರುದ್ಧ ಹೋರಾಡಬೇಕು, ಧ್ವನಿ ಎತ್ತಬೇಕು. ಅದನ್ನ ಹೊರತುಪಡಿಸಿ ನಮ್ ಧರ್ಮದವ್ರು ಮಾಡಿದರೆ ಅದೇನ್ ತಪ್ಪಲ್ಲ ಬಿಡಿ ಅಂತ ಹೇಳ್ಕೊಳ್ಳೋದು ನಿಜಕ್ಕೂ ನಾಚಿಕೆಗೇಡಿ ಅಂತಾನ. ಯಾವುದೇ ಧರ್ಮದಲ್ಲಿ ಕೂಡ ಧರ್ಮ ಗ್ರಂಥದಲ್ಲಿ ನೀವು ಇಂಥದ್ದು ಅನಾಚಾರ ಮಾಡಿ, ಆ ದುರಾಚಾರ ಮಾಡಿ, ಜನರನ್ನ ಹಾಳು ಮಾಡಿ ಅಂತ ಎಲ್ಲೂ ಹೇಳಿ ಹೋಗಿಲ್ಲ. ಎಲ್ಲರೂ ಹೇಳುವಂಥದ್ದು ಲೋಕ ಕಲ್ಯಾಣ ಅನ್ನೋದನ್ನ ಸೂಚಿಸಿ ಹೋಗಿದ್ದಾರೆ. ಅದೇ ಇವರು ಆ ಒಂದು ವ್ಯವಸ್ಥೆಯಲ್ಲಿ ಕೂತ್ಕೊಂಡು ಈ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಅಂತವ್ರ ವಿರುದ್ಧ ಧ್ವನಿ ಎತ್ತೋದಕ್ಕೆ ನಿಮ್ಗೆ ಏನ್ರಿ? ನಿಮ್ ಪಕ್ಷದವರೇ ಆಗಿರ್ಲಿ, ಕಿತ್ತು ಬಿಸಾಕಿ ಅವ್ರನ್ನ. ಯಾಕೆ ಇಟ್ಕೊಳ್ತೀರಾ ನಿಮ್ ಪಕ್ಷದಲ್ಲಿ? ಇನ್ ಕೇಸ್ ಅವ್ರ ಆರೋಪ ಪ್ರೂವ್ ಆದ್ರೆ ಕಿತ್ತು ಬಿಸಾಕಿ. ಯಾರೇ ಏನೇ ತಪ್ಪು ಮಾಡಿದ್ರು ಕೂಡ ಅದನ್ನ ಸಮರ್ಥಿಸ್ಕೊಳ್ತೀವಿ ಅಂತಂದ್ರೆ ಆ ತಪ್ಪು ಮಾಡಿದವ್ರಿಗಿಂತ ನಾವು ದೊಡ್ಡ ಆರೋಪಿಗಳ ಸ್ಥಾನದಲ್ಲಿ ನಿಲ್ತೀವಿ. ಇವತ್ತು ಹಂಗೆ ಆಗ್ತಾ ಇದೆ. ಯಾಕೆ ನಿಮ್ಗೆ ಇಷ್ಟೊಂದು ಧರ್ಮದ ಹುಚ್ಚು? ಎಲ್ಲ ನೋಡಿದ್ರು ನಾವು ಹಿಂದೂಗಳು, ಜೈ ಶ್ರೀರಾಮ್ ಅಂತ ಹೇಳೋರು. ಅಲ್ಲಾಗಿರುವಂತ ಅನ್ಯಾಯ ಕೂಡ ಹಿಂದೂ ಧರ್ಮದ ಹೆಣ್ಮಕ್ಳಿಗೆ ಅಲ್ವಾ? ಅವ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಧ್ವನಿನೇ ಇಲ್ವಾ? ಅಟ್ಲೀಸ್ಟ್ ಅದನ್ನ ಹೌದು ಇಂಥದ್ದು ಆಗಿದೆಯಲ್ಲ, ಆರೋಪಿಗಳು ಹೊರಬರ್ಲಿ, ಯಾರು ಅಂತ ಗೊತ್ತಾಗ್ಲಿ ಅಂತ ಹೇಳೋದಕ್ಕೂ ನೀವು ಸಿದ್ಧ ಇಲ್ಲ ಅಂತಂದ್ರೆ ನಿಮ್ಮ ಹೀನ ಮನಸ್ಥಿತಿ ಏನು ಅಂತ ಇಡೀ ರಾಜ್ಯದ ಜನತೆ ಗೊತ್ತಾಗ್ತದೆ. ಇಷ್ಟು ದಿನ ಆಡಳಿತ ಪಕ್ಷದ ಬಗ್ಗೆ ಬೈತಿದ್ರು, ಈಗ ನಿಮ್ಮನ್ನು ಬೈತಾರೆ. ಆಡಳಿತ ಪಕ್ಷದ ಬಗ್ಗೆ ಒಂದು ಲೋಪದೋಷ ಬಿಡಿ ಅಲ್ಲ, ಅಟ್ಲೀಸ್ಟ್ ಅವರನ್ನು ಸರಿಪಡಿಸ್ಕೊಳ್ಳೋಕೆ ಎಸ್ ಐ ಟಿನಾದ್ರೂ ಮಾಡಿದ್ರು. ನೀವೇನ್ ಮಾಡ್ತಿದ್ದೀರಾ? ಒಂದು ಹೋರಾಟಕ್ಕಾದ್ರೂ ಸರಿಯಾದ ಧ್ವನಿಗೂಡಿಸ್ತೀರಾ? ವಿದ್ಯಾರ್ಥಿಗಳಲ್ಲಿ ರೋಡಲ್ಲಿ ನಿಂತ್ಕೊಂಡು ಕೆ ಎಸ್ ಆಸ್ಪಿರೆಂಟ್ ನಮ್ ಕೆ ಪಿ ಎಸ್ ಸಿ ಮೋಸ ಮಾಡ್ತಾ ಇದೆ ಅಂತಂದ್ರೆ ಬಂದು ನಾಮಕಾವಸ್ಥೆ ಕೂತ್ಕೊಂಡು ಹೋರಾಟ ಮಾಡಿ ಹೋದ್ರಿ, ಅದರ ವಿರುದ್ಧ ಒಂದು ಅಂತ್ಯವನ್ನು ಕಾಣಿಸ್ತಾ ಇದೆ. ಯಾಕಂದ್ರೆ ನಿಮ್ಮವರೇ, ಎಲ್ಲ ಕಡೆ ಇರೋರು ನಿಮ್ಮವರೇ. ಸೊ ಅದಕ್ಕೆ ಎಲ್ಲಿವರೆಗೂ ನಾಯಕರು ಧರ್ಮ, ಜಾತಿ ಈ ವಿಷಯಗಳಿಂದ ದೂರ ಇದ್ದು only welfare of the people ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ, ಅಂತಹ ನಾಯಕರಿಂದ ಮಾತ್ರ ನಾವು ನಿಜವಾದ ನ್ಯಾಯವನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯ. ಅಂಥವರಿಂದ ಮಾತ್ರ ನಾವು ನಿಜವಾದ ಕೆಲಸವನ್ನ ನಿರೀಕ್ಷೆ ಮಾಡ್ಬೋದು. ಅದನ್ನು ಹೊರತುಪಡಿಸಿ ಈ ರೀತಿ ಮೈಂಡ್ ಸೆಟ್ ಇರೋ ಪೀಪಲ್ಸ್ಗಳಿಂದ ನಾವು ಏನನ್ನು ಕೂಡ ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಎಸ್ಪೆಷಲಿ ಧರ್ಮದ ಒಂದು ಏನಂತಂದ್ರೆ ಅವ್ರ ತಲೆ ತುಂಬ್ಕೊಂಡ್ಬಿಟ್ಟಿರುತ್ತೆ, ಇವನು ಹಿಂದೂ, ಅವನು ಏನ್ ಮಾಡಿದ್ರು ತಪ್ಪಲ್ಲ, ಅವ್ನು ಮುಸ್ಲಿಮ, ಅವ್ನು ಮಾಡೋದು ಕೆಟ್ಟದು, ಇದು ಬಿಡಿ ಫಸ್ಟ್. ಅವ್ನು ಮಾಡಿದ್ರು ಕೆಟ್ಟದ್ದು, ಇವನ್ ಮಾಡಿ ಯಾರೇ ಕೆಟ್ಟದ್ದು ಮಾಡಿದ್ರು, ಯಾರೇ ಸಮಾಜಕ್ಕೆ ಕೆಡುಕು ಮಾಡಿದ್ರು, ಯಾರೇ ದೇಶ ವಿರೋಧಿಯಾಗಿ ನಡ್ಕೊಂಡ್ರು ಅವ್ರು ಕೆಟ್ಟವ್ರೆ. ಅದನ್ನ ಪ್ರಶ್ನೆ ಮಾಡಿ. ಯಾರನ್ನೋ ಓಲೈಸೋಕ್ಕೋಸ್ಕರ ಇನ್ಯಾರನ್ನೋ ನೀವು ಸಮರ್ಥಿಸ್ಕೊಂಡು ಯಾವ ಸ್ಥಾನದಲ್ಲಿ ನಿಲ್ತಾ ಇದ್ದೀರಾ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ. ಪ್ರಬುದ್ಧರಾದಂಥವ್ರು ನೀವು ಆ ಸ್ಥಾನದಲ್ಲಿ ಕೂತಿದ್ದೀರಾ, ನಿಮ್ಮನ್ನು ಲಕ್ಷಾಂತರ ಜನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಒಬ್ಬ ಎಂ ಎಲ್ ಎ ಅಂತಂದ್ರೆ ಸುಮ್ಮನೆ ಅಲ್ಲ. ಒಂದು ಪುಸ್ತಕ ಓದಿ ಒಂದು ಅಧಿಕಾರಿ ಆಗೋದು ಬೇರೆ, ಜನರ ಮನಸ್ಸನ್ನು ಅರ್ಥಕೊಂಡು ಅವರ ಮತವನ್ನು ತೆಗೆದುಕೊಂಡು ಜನಪ್ರತಿನಿಧಿ ಆಗೋದು ಬೇರೆ. ಜನಪ್ರತಿನಿಧಿಗೂ ಜನಸೇವಕನಿಗೂ ಬಹಳ ವ್ಯತ್ಯಾಸ ಇದೆ. ಸಿವಿಲ್ ಸರ್ವೆಂಟ್ಸ್ಗೂ ಪೊಲಿಟಿಕಲ್ ಲೀಡರ್ಸ್ಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಅರವತ್ತೆರಡು ವರ್ಷ ಅಧಿಕಾರದಲ್ಲಿ ಇರ್ಬೋದು, ಆದ್ರೆ ಆ ಐದು ವರ್ಷದಲ್ಲಿ ಏನು ಬೇಕಾದ್ರೂ ಮಾಡುವಂತ ಶಕ್ತಿ ನಿಮ್ಗೆ ಜನರು ಕೊಟ್ಟಿರ್ತಾರೆ. ಸೊ ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಮಾಧ್ಯಮಗಳ ಧ್ವನಿಯನ್ನು ಹತ್ತಿಕ್ಕೋದಕ್ಕೆ ನೋಡಿದ್ರೆ ಈಗ ಮಾಧ್ಯಮಗಳು ಎಚ್ಚರ ಆಗಿದೆ. ಅಂಡ್ ಇವನ್ ಕೇರಳ ರಾಜ್ಯದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. Not only in Karnataka, ಕೇರಳದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಅದು ನ್ಯಾಯ ಸಿಗುತ್ತೋ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಂಥವ್ರನ್ನ ಸಮರ್ಥನೆ ಮಾಡ್ಕೊಳಕ್ ಹೋಗ್ಬೇಡಿ ಅನ್ನೋದು ನಮ್ಮ ಒಂದು ಸಜೆಷನ್, ಸಲಹೆ ನಿಮಗೆ. ಸೊ ನಾವು ಯಾವ ಪಕ್ಷ, ಯಾರ ಸಿದ್ಧಾಂತ, ಯಾವ ವ್ಯಕ್ತಿ, ಯಾವ ವಿಷಯ ಯಾವುದಕ್ಕೂ ಬೆಂಬಲ ನೀಡೋರೇ ಅಲ್ಲ. ತಪ್ಪು ಮಾಡ್ದವನು ತಪ್ಪಂತ ಹೇಳ್ತೀವಿ, ಸರಿ ಮಾಡ್ದವನು ಸರಿ ಅಂತ ಹೇಳ್ತೀವಿ. ಆತ ನಮ್ಮ ಫೇವ್ರೇಟ್ ಅಂದ ತಕ್ಷಣ ಆತ ಏನ್ ಮಾಡಿದ್ರು ಸರಿ ಅಂತ ಹೇಳಕ್ಕಾಗಲ್ಲ. ಚಾಕು ಚಿನ್ನದಿದೆ ಅಂತ ಅಂದ ತಕ್ಷಣ ಅದರಿಂದ ಚುಚ್ಚಿದ್ರೆ ಸಾಯಲ್ಲ ಅನ್ನೋ ಮನಸ್ಥಿತಿ ಬೇಡ. ಅದು ಕೂಡ ತನ್ನ ಗುಣವನ್ನ ಬಿಡಲ್ಲ. ಹಂಗೆ ಅದು ಯಾವುದೇ ಆಕಾರ ಇರಲಿ, ಬಣ್ಣ ಇರಲಿ, ಅದು ಯಾವುದೇ ಒಂದು ಮೆಟಲಿಂದ ಮಾಡಿರಲಿ, ಹಂಗೆ ತಪ್ಪು ಯಾರೇ ಮಾಡಿರ್ಲಿ ತಪ್ಪು ತಪ್ಪೇ. ಅದನ್ನ ನಾವು ಕೆಲವರು ಇನ್ನೂ ಕೆಲವರು ಸೋಷಿಯಲ್ ಮೀಡಿಯಾ ಕಮೆಂಟಲ್ಲಿ ಆ ಸಮೀರ್ ಎಂ ಡಿ ವಿಡಿಯೋ ಬಗ್ಗೆ ಹೇಳ್ತಾ ಇರೋದು. ಆತ ಏನ್ ವಿಡಿಯೋ ಮಾಡ್ದ, ಆತನ ಧರ್ಮದಲ್ಲಿ ಅವು ಇದೆ ಇದಿದೆ, ಹೌದು ಆತನ ಧರ್ಮದಲ್ಲೂ ಇದೆ, ಇನ್ನೊಂದು ಧರ್ಮದಲ್ಲೂ ಇದೆ. ಆದ್ರೆ ಸದ್ಯಕ್ಕೆ ನೀವು ಇದಕ್ಕೆ ನ್ಯಾಯ ಕೊಡಿಸಿ, ಇದು ನಮ್ಮ ಧರ್ಮದಲ್ಲೇ ತಾನೇ ಇರೋದು, ಇದಕ್ಕೆ ಶಿಕ್ಷೆ ಆಗ್ಲಿ ಅನ್ನೋದು ನೀವು ಒತ್ತಾಯಿಸ್ಬೇಕು. ಅದನ್ನು ಬಿಟ್ಟು ಆತ ಧ್ವನಿ ಎತ್ತದ, ಆತ ಮಾತಾಡದ, ಆತನ ಬೇರೆ ಇದು ಇವೆಲ್ಲವನ್ನ ಬಿಟ್ಟು ಏನ್ ಅನ್ಯಾಯ ಆಗಿದೆ ಅದನ್ನ ಪ್ರಶ್ನಿಸುವಂತ ನೈತಿಕತೆಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ.